Senior Director of Supply Chain, Herbalife. To felicitate Mr. Atanu Halda, the Senior Director of R&D from Herbalife.
Side, side, side. Madam, ನಿಂತ್ಕೊಳ್ಳಿ, ಕ್ಯಾಮ್ರಾ ನೋಡಿ.
ಈ ಕಡೆ ಹೋಗಿ, ಈ ಕಡೆ ಸರ್, ಹಿಂದೆ ಬಂದ್ಬಿಡಿ ಸರ್.
Sir, okay.
Sir, ಈ ಕಡೆ.
ಹಾಂ.
Next, sir. Sir, one by one. All.
T.S. Srivatsa, Honorable MLA of Krishna Raja constituency, and other distinguished dignitaries here with us today, the entire leadership of Shishu Mandir and Savio Trust, without which this would not have been possible. So thank you for your support and contribution in making this a success. At Herbalife, we often talk about holistic well-being. For us, well-being goes beyond nutrition and fitness. It is all about community well-being, environment well-being, and society well-being. When we talk about community well-being, we talk about expanding women's access to sustainable livelihood and empowering them with the right training, licensing, safety, and financial literacy. When we talk about environment literacy, we talk about offering clean, zero-emission last mile transport. And when we talk about society well-being, we talk about building confidence and inspiring society to stand on their own feet.
ನಮ್ಮ ಜೀವನವನ್ನು ಕಟ್ಟಿಕೊಳ್ಳುವಂಥ ಒಂದು ಸಮಾರಂಭದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸಿದ್ದೀವಿ.
ವೇದಿಕೆ ಮೇಲೆ ಅನೇಕ ಹಿರಿಯರು ವೇದಿಕೆ ಮೇಲಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಹೇಳ್ತಾ ಇದ್ವಿ, ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಸರ್ಕಾರದ ಒಂದು ಸ್ಲೋಗನ್ ಇರ್ತಾ ಇತ್ತು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅಂದ್ರೆ ಹೆಣ್ಣು ಏನಾದರೂ ಓದಿನಲ್ಲಿ ಮುಂದೆ ಬಂದ್ರೆ, ಕಲ್ತ್ರೆ, ಒಂದು ಹೆಣ್ಣು ಕಲ್ತ್ರೆ ಒಂದು ಶಾಲೆನೇ ತೆರೆದಂಗೆ ಅನ್ನುವಂಥದ್ದು ಸರ್ಕಾರದ ಸ್ಲೋಗನ್ ಆಗಿತ್ತು. ಇವತ್ತು ನೀವು ಯಾವುದೇ ಫೀಲ್ಡ್ ತೆಗೆದುಕೊಳ್ಳಿ, ಯಾವುದೇ ಆಯಾಮ ತೆಗೆದುಕೊಳ್ಳಿ, ಹೆಣ್ಣು ಮಕ್ಕಳಿಲ್ಲದೆ, ಹೆಣ್ಣು ಮಕ್ಕಳು ಆ ಫೀಲ್ಡಲ್ಲಿ ಇಲ್ಲದೆ ಇರುವಂತ ಒಂದೇ ಒಂದು ಫೀಲ್ಡು ಇಲ್ಲ ಅನ್ನುವಂಥದ್ದು ಅತ್ಯಂತ ಹೆಮ್ಮೆಯಿಂದ ಹೇಳ್ಬೋದು. ಇಂಥ ಫೀಲ್ಡಲ್ಲಿ ಇಲ್ಲ. ಪೊಲೀಸ್ ಇಲ್ವಾ? ಪೊಲೀಸಲ್ಲಿದ್ದಾರೆ. ಮೈಸೂರು ಪೊಲೀಸ್ ಕಮಿಷನರ್ ಯಾರು? ಹೆಣ್ಣು. ಇಲ್ವಾ? ಇದ್ದಾರೆ. ಈ ದೇಶದಲ್ಲಿ ರಕ್ಷಣಾ ಮಂತ್ರಿನ ಹೆಣ್ಮಾಡಿ, ಹೆಣ್ಣಿಗೆ ರಕ್ಷಣಾ ಇಲಾಖೆಯನ್ನ ಕೊಟ್ಟಿದ್ರು. ಯಾರವರು ಅಂತ ಹೇಳಿದ್ರೆ ಈಗಿನ ಫೈನಾನ್ಸ್ ಮಿನಿಸ್ಟ್ರು, ಈಗ ಭಾರತದ ಆರ್ಥಿಕ ಸಚಿವೆ, ಅರ್ಥ ಸಚಿವೆ, ಹಿಂದೆ ಒಮ್ಮೆ ರಕ್ಷಣಾ ಸಚಿವನಾಗಿದ್ರು. ಯಾರವರು? ನಿರ್ಮಲಾ ಸೀತಾರಾಮನ್. ಈ ದೇಶದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸಿದಂಥದ್ದು ಒಂದು ಹೆಣ್ಮಗಳು. ನಾವು ಯಾವಾಗಲೂ ಹೇಳ್ತೀವಿ ಪಾಕಿಸ್ತಾನ, ಚೈನಾ. ಅಮ್ಮ ಒಂದ್ 2 ನಿಮಿಷ, ಅಮ್ಮ ಅಮ್ಮ 2 ನಿಮಿಷ ನಿಲ್ಲಿಸ್ಬಿಡ್ತೀನಿ ರೀ, ತುಂಬಾ ಮಾತಾಡಕ್ ಹೋಗಲ್ಲ. ಈ ದೇಶವನ್ನ ಮುನ್ನಡೆಸಿದ್ದು ಪ್ರಧಾನಿಯಾಗಿ ಒಂದು ಈ ದೇಶಕ್ಕೆ ಹೆಮ್ಮೆ ಕೊಟ್ಟಿದ್ದು, ರಾಜಕೀಯ ಮಾತಾಡಕ್ ಹೋಗಲ್ಲ ನಾವು. ಈ ದೇಶಕ್ಕೊಂದು ಗೌರವ ತಂದು ಕೊಟ್ಟಿದ್ದು ಅಂತ ಹೇಳಿದ್ರೆ ಅದು ನಾವು ಯಾವಾಗಲೂ ಇಂದಿರಾ ಗಾಂಧಿ ಅಂತ ಹೇಳೇ ಹೇಳ್ತೀವಿ. ಈ ದೇಶವನ್ನ ಪ್ರಧಾನಿಯಾಗಿ ಮುನ್ನಡೆಸಿದಂತ ಹೆಣ್ಮಗಳು ಇಂದಿರಾ ಗಾಂಧಿ. ಈ ದೇಶವನ್ನ ಈಗ ನಡೆಸ್ತಾ ಇರುವ ಆರ್ಥಿಕ ಸಚಿವರಾಗಿ ನಡೆಸ್ತಾ ಇರೋರು ನಿರ್ಮಲಾ ಸೀತಾರಾಮನ್. ಇವತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಆಗಿ ಮೈಸೂರಿನ ಕಾನೂನು ಸುವ್ಯವಸ್ಥೆ ನೋಡ್ತಾ ಇರೋದು ನಮ್ಮ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು. ಹಂಗೆ ನೀವು ಯಾವುದೇ ಫೀಲ್ಡ್ ಅಲ್ಲಿ ನೋಡಿದ್ರು ಇವತ್ತು ಹೆಣ್ಮಕ್ಳಿಲ್ಲ ಅನ್ನೋದೇ ಇಲ್ಲ. ನೋಡಿ, ಕಳೆದ ವರ್ಷ ನಮ್ಮ ಕುವೆಂಪು ನಗರದಲ್ಲಿ ಒಂದು ಟೈಲರ್ ವೃತ್ತಿಯನ್ನು ಮಾಡ್ತಾ ಇರುವಂತ, ಟೈಲರಿಂಗ್ ಕೆಲಸವನ್ನ ಮಾಡ್ತಾ ಇರುವಂತ ಒಂದು ಕುಟುಂಬ ಇದೆ, ಮರಾಠಿಗಳ ಕುಟುಂಬ.
ಆ ಕುಟುಂಬದ ಹೆಣ್ಮಗಳು ಪೂಜಾ ಅನ್ನುವಂಥ ಹೆಣ್ಮಗಳು, ಅವ್ರ ತಂದೆ ತಾಯಿ ಡಿಸೈಡ್ ಮಾಡಿದ್ರು, ನಮ್ಮ ಹೆಣ್ಮಗಳಿಗೆ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಕೆಲಸವನ್ನು ಕೊಡಿಸ್ಬೇಕು ಅಂತ ಅವರು ಕಷ್ಟಪಟ್ಟು ಆ ಹೆಣ್ಮಗಳನ್ನ ಓದಿಸಿದ್ರು. ಆ ಹೆಣ್ಮಗಳು ಇವತ್ತು ಡೆಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ADC ಆಗಿ ಕೆಲಸ ಮಾಡ್ತಿದ್ದಾಳೆ. ಆ ಹೆಣ್ಮಗಳು ಮೈಸೂರಿನ ಕುವೆಂಪು ನಗರ ಪೂಜಾ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಮುದ್ರಾ ಅನ್ನುವಂಥ ಯೋಜನೆಯನ್ನ ತಂದಿದೆ.